ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Savitha Ravi. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಒಂದು ವರ್ಷಕ್ಕಾಗುವಷ್ಟು ಧನಿಯಾ ಪುಡಿ ಸ್ನೇಹಿತರೆ, ಮಸಾಲ ಪುಡಿ, ಸಾಂಬಾರ್ ಪುಡಿ ಏನ್ ಬೇಕಾದ್ರೆ ಹೇಳ್ಬೋದು. ಹಾಗೇನೆ ನಮ್ಮಲ್ಲಿ ಏನು ಅಂತಂದ್ರೆ ಸ್ನೇಹಿತರೆ, ಈಗ ನಾನ್ ವೆಜ್ಗೆಲ್ಲ ಒಂದ್ ರೀತಿದಾದ್ರೆ ವೆಜ್ಗೆ ಒಂದ್ ರೀತಿ ತರ ಮಾಡ್ಕೊಳ್ತೀವಿ ಮಸಾಲ ಪುಡಿ. ಹಾಗಾಗಿ ಯಾವ ರೀತಿ ಮಾಡಿರೋದು ಅಂತೇಳಿ ನೋಡ್ಕೊಂಡ್ ಬರೋಣ ಸ್ನೇಹಿತರೆ. ನೋಡಿ, ಇಲ್ಲಿ ನಮಗೆ ನಮಗೆ ಇಷ್ಟು ಮಾಡಿಸಿದ್ರಂದ್ರೆ ಒಂದ್ ವರ್ಷದ ಮೇಲೆ ಆಗುತ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ತರಕಾರಿ ಸಾಂಬಾರು, ಹಾಗೇನೆ ಕಾಳು ಸಾಂಬಾರು, ಹುಳಿ ಸಾರು ಅದೆಲ್ಲ ಮಾಡ್ತೀವಲ್ವಾ, ಅದಕ್ಕೋಸ್ಕರ ಮಾಡಿಸಿರುವಂತದ್ದು. ಇದು ಬಂದ್ಬಿಟ್ಟು ಎರಡು ಕೆ ಜಿ ಕೊತ್ತಂಬರಿ ಕಾಳು ಸ್ನೇಹಿತರೆ. ಇದಕ್ಕೆ ಏನೆಲ್ಲ ಹಾಕಿ ಮಾಡಿಸಿದೀವಿ ಅನ್ನೋದನ್ನ ನೀವು ವಿಡಿಯೋನೇ ನೋಡ್ಬೇಕು. ನಂತರ ಇದು ನೋಡಿ, ಹಸಿ ಸಾಂಬಾರು ಅಂತ ಹೇಳ್ತೀವಿ. ಇದು ಇದು ಬಂದ್ಬಿಟ್ಟು ಒಂದ್ ಕೆ ಜಿ ಇದೆ ಸ್ನೇಹಿತರೆ. ನಾವೇನು ನಾನ್ ವೆಜ್ ಎಲ್ಲ ಹೆಚ್ಚಿಗೆ ಮಾಡೋದೇ ಇಲ್ಲ ಸ್ನೇಹಿತರೆ, ಊರಲ್ಲಿ ಹೋದಾಗ ಅಷ್ಟೇ, ಇಲ್ಲೇನ್ ಮಾಡೋದಿಲ್ವಲ್ಲ. ಹಾಗಾಗಿ ಆದ್ರೂನು ಯಾವಾಗಾದ್ರೂ ಸ್ವಲ್ಪ ಇರ್ಲಿ ಅಂತ ಹೇಳಿ, ಮತ್ತೆ ಕಾಳ್ದು ಮೊಳಕೆ ಕಾಳ್ದೆಲ್ಲ ಸಾಂಬಾರ್ ಮಾಡ್ತೀವಲ್ವ, ಈ ತರ ಪುಡಿ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅದಕ್ಕೆಲ್ಲ ಬೇಕಾಗುತ್ತೆ ಅನ್ನೋದಕ್ಕೋಸ್ಕರ ಆ ಇದು ಒಂದ್ ಕೆ ಜಿದ್ ಮಾಡ್ಸಿರುವಂತದ್ದು ಸ್ನೇಹಿತರೆ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ವಿ ಅನ್ನೋದನ್ನ ವಿಡಿಯೋ ನೋಡಿ ಸ್ನೇಹಿತರೆ, ಗೊತ್ತಾಗುತ್ತೆ. ಹಾಗೇನೆ ಖಾರದ ಪುಡಿ ಸ್ನೇಹಿತರೆ, ಖಾರದ ಪುಡಿನೂ ಅಷ್ಟೇ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಸೇರಿಸಿ ಮಾಡಿಸ್ಕೊಂಡ್ ಬಂದಿರುವಂಥದ್ದು. ಇದು ಬಂದ್ಬಿಟ್ಟು ನಾನು ಒಂದು ಡಬ್ಬಿಗೆ ಆಲ್ರೆಡಿ ತುಂಬಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದೂವರೆ ಕೆ ಜಿದು ಮೆಣಸಿನ್ಕಾಯಿಂದ ಮಾಡಿಸಿರುವಂಥದ್ದು. ಒಂದ್ ಕೆ ಜಿ ಬ್ಯಾಡಗಿ, ಅರ್ಧ ಕೆ ಜಿ ಗುಂಟೂರ್ಕಾಯಿ ಸ್ನೇಹಿತರೆ. ಖಾರ ಅಂತೂ ತುಂಬಾನೇ ಸ್ಟ್ರಾಂಗ್ ಆಗಿದೆ, ಮೂಗಿಗೆ ಎಲ್ಲ ಇದು ಆಗ್ತಾ ಇದೆ. ಆ ಯಾವ ರೀತಿ ಮಾಡಿದ್ವಿ ಅಂತೇಳಿ ನೋಡ್ಕೊಂಡ್ ಬನ್ನಿ. ನಿಮ್ಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋಕ್ಕೆ ಹೋಗೋಣ ಸ್ನೇಹಿತರೆ.
ಮಸಾಲಾ ಪುಡಿ, ಖಾರದ ಪುಡಿ ರೆಡಿ ಮಾಡ್ತೀವಿ ಅಂದ್ರೆ ಸ್ನೇಹಿತರೆ, ಮಸಾಲಾ ಪುಡಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಧನಿಯಾ ಕಾಳು, ಕೊತ್ತಂಬರಿ ಕಾಳು ಇರ್ಲೇಬೇಕಲ್ಲ ಸ್ನೇಹಿತರೆ. ಇಲ್ಲಿ ಮೂರ್ ಕೆಜಿ ಕೊತ್ತಂಬರಿ ಕಾಳು ಒಣಗಾಕೋದಕ್ಕೆ ಇಟ್ಟಿದೀವಿ. ಹಾಗೇನೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಗುಂಟೂರು ಮೆಣಸಿನ್ಕಾಯಿ ಇದೆಲ್ಲವನ್ನು ಚೆನ್ನಾಗಿ ಬಿಸಿಲು ಬೀಳ್ತಾ ಇತ್ತಲ್ಲ, ಬೇಸಿಗೆಯಲ್ಲಿ ತುಂಬಾ ಬಿಸಿಲಿರುತ್ತಲ್ಲ, ಹಾಗಾಗಿ ಬಿಸಿಲಿಗೆ ಚಂದ ಒಣಗಿಸಿ ನಂತರದಲ್ಲಿ ನಾವು ಸ್ವಲ್ಪ ಪುಡಿ ಮಾಡಿ ಕೊಟ್ಟು ಕಳಿಸ್ಬೇಕು. ಮೆಣಸಿನ್ಕಾಯಿ ಹಾಗೆ ಹಾಕೋದಿಲ್ಲ ಇಲ್ಲೇ ಗುಲ್ಬರ್ಗದ ತರ ಸ್ನೇಹಿತರೆ, ಅಲ್ಲಿ ಮಿಷಿನ್ಗೆ ಹಾಕ್ತಾರಲ್ವಾ, ಹಾಗಾಗಿ. ನಂತರ ಮೊದ್ಲಿಗೆ ಇಲ್ಲಿ ಸ್ನೇಹಿತರೆ ಅರಿಶಿನ ಕೊಂಬು ಸ್ನೇಹಿತರೆ, ಇದನ್ನ ಸ್ವಲ್ಪ ಬಿಸಿಲಲ್ಲಿಟ್ಟು ಏನಂದ್ರೆ ಪುಡಿ ಮಾಡಿ ಹಾಕ್ಬೋದು ಸ್ನೇಹಿತರೆ. ಆದ್ರೆ ನಾನೇನ್ ಮಾಡಿದೆ, ಸ್ವಲ್ಪ ಬಿಸಿ ಮಾಡೋಣ ತಗೊಂಡ್ ಬರಮ್ಮ ಇಲ್ಲಿ ಅಂತೇಳಿ ಮೊದ್ಲಿಗೆ ಅರಿಶಿನ ಕೊಂಬನ್ನ ಬಿಸಿ ಮಾಡಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಇದನ್ನ ಒಂದ್ ಕಡೆ ಹಾಕೊಂಡ್ಬಿಟ್ಟು ಸ್ವಲ್ಪ ಜಜ್ಜಿ ಬಿಟ್ಕೊಟ್ರೆ ಪುಡಿ ಆಗುತ್ತೆ, ಹಾಕೊಳ್ತಾರೆ. ನಂತರ ಇಲ್ಲಿ ಕಡಲೆಬೇಳೆ ಕಾಲ್ ಕೆ ಜಿಯಷ್ಟು ಕಡಲೆಬೇಳೆ ಸ್ನೇಹಿತರೆ.
ಇದನ್ನ ಚಂದ ಮಾಡಿ ಕೆಂಪಾಗೋವರ್ಗುನು ಚಂದ ಹುರ್ಕೊಳ್ಬೇಕು ಸ್ನೇಹಿತರೆ. ಇಲ್ಲ ಅಂದ್ರೆ ನಾವು ಹಸಿ ಬಿಸಿ ಹುರಿದ್ವಿ ಅಂದ್ರೆ ಸಾಂಬಾರ್ ಪುಡಿ ಎಲ್ಲ ಒಂಥರ ಚಂದ ಇರಲ್ಲ, ಮಸಾಲ ಪುಡಿ ಚೆನ್ನಾಗ್ ಬರಲ್ಲ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಕೆಂಪಾಗೋವರ್ಗುನು ಕಡಿಮೆ ಉರಿಯಲ್ಲಿ ಚಂದ ಮಾಡಿ ಹುರಿಬೇಕು ಸ್ನೇಹಿತರೆ. ನಾವು ಬಿಸಿ ಏನಂದ್ರೆ ಉರಿ ಹೆಚ್ಚಿಗೆ ಇಟ್ಕೊಂಡ್ಬಿಟ್ಟು ಬೇಗ ಸಿಹಿಯೋ ತರ ಎಲ್ಲ ಇದು ಮಾಡಿ ಮಾಡಬಾರ್ದು. ಹಾಗಾಗಿ ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ಹುರ್ಕೊಳ್ಳಿ ಸ್ನೇಹಿತರೆ. ಇದೆಲ್ಲ ಸ್ವಲ್ಪ ಹೊತ್ತು ಕುಂತು ನಿಧಾನಕ್ಕೆ ಮಾಡುವಂತ ಇವೆಲ್ಲ ಕೆಲ್ಸಗಳು ಸ್ನೇಹಿತರೆ. ಹಾಗೇನೆ ನಂತರ ಒಂದು ಕಾಲ್ ಕೆ ಜಿಯಷ್ಟು ತೊಗರಿ ಬೇಳೆ, ಕಡಲೆಬೇಳೆ ಆಯ್ತಲ್ವಾ, ಈಗ ತೊಗರಿ ಬೇಳೆ ಸ್ನೇಹಿತರೆ. ಇದನ್ನು ಅಷ್ಟೇನೆ ಚೆನ್ನಾಗಿ ಹುರ್ಕೊಳ್ಬೇಕು ಕೆಂಪಾಗೋವರೆಗೂ. ಇದೆಲ್ಲ ಹಾಕೋದ್ರಿಂದ ಸಾಂಬಾರ್ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ ಇದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಂಡಿದ್ದೀನಲ್ವಾ, ಈಗ ಇದನ್ನು ಒಂದ್ ಇದ್ರಲ್ಲಿ ಹಾಕೊಂಡಿದ್ದೀನಿ. ನಂತರ ಈಗ ಕಡಲೆ ಸ್ನೇಹಿತರೆ, ಏನಂದ್ರೆ ತಂಪಾಗಿರುತ್ತೆ ಕಡ್ಲೆನೂ ಅಷ್ಟೇನೆ ಒಂದ್ ಸ್ವಲ್ಪ ಇದು ಇರುತ್ತಲ್ವಾ, ಹಾಗಾಗಿ ಬಿಸಿಲು ಎಲ್ಲ ಅವಾಗಿನ ದಿನ ಉರಿಯೋ ದಿನ ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ಅದನ್ನು ಸ್ವಲ್ಪ ಹುರಿದ್ಬಿಟ್ಟು ಹಾಕ್ತೀನಮ್ಮ ಅಂತ ಹೇಳ್ಬಿಟ್ಟು ಅದನ್ನು ಬಿಸಿ ಮಾಡಾಕಿದ್ದೀನಿ. ನಮ್ಮಮ್ಮ ಹಾಗೆ ಹಾಕಮ್ಮ ಅಂತ ಹೇಳ್ತಾ ಇದ್ರು, ಇಲ್ಲ ಅಮ್ಮ ಇರ್ಲಿ ಅಂತೇಳಿ ಬಿಸಿ ಮಾಡಾಕ್ತಾ ಇದೀನಿ. ನಂತರದಲ್ಲಿ ಇಲ್ಲಿ ಹೆಸರು ಬೇಳೆ ಸ್ನೇಹಿತರೆ, ಇದನ್ನು ಅಷ್ಟೇನೆ ಒಂದ್ ಕಾಲ್ ಕೆ ಜಿ ಅಷ್ಟು ಹೆಸರು ಬೇಳೆ ಸ್ನೇಹಿತರೆ. ಇದನ್ನು ಅಷ್ಟೇ ಚಂದ ಮಾಡಿ ಕಡಿಮೆ ಹುರಿಯಲ್ಲಿ ನಿಧಾನಕ್ಕೆ ಹುರ್ಕೊಳ್ಬೇಕು. ತುಂಬಾನೇ ಚೆನ್ನಾಗಿ ಘಮ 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 ಅಂತ ಪರಿಮಳ ಬರ್ತಾ ಇರುತ್ತೆ ಇದೆಲ್ಲ ಹುರಿಯೋ ಟೈಮಿಗೆ ಸ್ನೇಹಿತರೆ. ನೋಡಿ ಇದನ್ನು ಅದ್ರ ಜೊತೆಗೇನೆ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಜೀರಿಗೆ ಸ್ನೇಹಿತರೆ, ಇದನ್ನು ಅಷ್ಟೇನೆ ಸ್ನೇಹಿತರೆ. ಜೀರಿಗೆನ ಬಂದ್ಬಿಟ್ಟು ಮೇಯ್ನು ತುಂಬಾನೇ ನಿಮಗೆ ಆರೋಗ್ಯಕ್ಕೆಲ್ಲ ಒಳ್ಳೇದು. ಸಾಂಬಾರ್ ಪುಡಿಯಲ್ಲಿ ಇದನ್ನು ಮೇಯ್ನ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದನ್ನು ಅಷ್ಟೇನೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದನ್ನಂತೂ ಜೀರಿಗೆ ಹುರಿಯೋ ಟೈಮಿಗೆ ಎಷ್ಟು ಪರಿಮಳ ಬರ್ತಾ ಇರುತ್ತೆ ಗೊತ್ತಾ, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ನಾನು ಇಲ್ಲೇ ಹೊರಗಡೆನೆ ಕುತ್ಕೊಂಡೆಲ್ಲ ಉರಿತಾ ಇದ್ನಲ್ವಾ, ಎಲ್ರು ಕುತ್ಕೊಂಡಿದ್ರು. ಹಾಗಾಗಿ ಎಲ್ರನ್ನೂ ಒಂದ್ಸಲ ಕೇಳೋದು ಹಾಕೊಳ್ತಾ ಇದ್ದೆ. ಹೀಗೆ ಇತ್ತು ಸ್ನೇಹಿತರೆ. ಮೆಂತ್ಯ ಸ್ವಲ್ಪ ಹಾಕೊಳ್ಬೇಕು, ತುಂಬಾ ಹಾಕೊಂಡ್ಬಿಟ್ರೆ ಇದೇನಾಗುತ್ತೆ ಅಂದ್ರೆ ಲೋಳಿ ಲೋಳಿ ತರ ಆಗುತ್ತೆ ಮೆಂತ್ಯ, ಹಾಗೇನೆ ಕಹಿ ಬರುತ್ತೆ, ಸಾಂಬಾರ್ ಪುಡಿ ಚೆನ್ನಾಗ್ ಬರಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ಸ್ವಲ್ಪ ಅಂದ್ರೆ ಏನು ನಾವು ಟೀ ಎಲ್ಲ ಕುಡಿತೀವಲ್ವಾ, ಅದ್ರಲ್ಲಿ ಒಂದು ಕಾಲ್ ಕಪ್ಪಿಗಿಂತ ಹೆಚ್ಚಿಗೆ ಒಂದ್ ಅರ್ಧ ಕಪ್ ಇರ್ಬೋದು ಸ್ನೇಹಿತರೆ, ಅಷ್ಟು ಹಾಕೊಂಡಿರುವಂಥದ್ದು. ಇದನ್ನ ಅಷ್ಟೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಗಸಗಸೆ ಸ್ನೇಹಿತರೆ, ಗಸಗಸೆನೂ ಅಷ್ಟೇನೆ ಸ್ವಲ್ಪ ಅದೇನು ಬೇಗನೆ ಫ್ರೈ ಆಗ್ಬಿಡುತ್ತೆ, ಚಿಟಪಟ ಚಿಟಪಟ ಅಂತ ಸಿಡಿದು ಬಿಡುತ್ತೆ ಸ್ನೇಹಿತರೆ. ಇದನ್ನು ಅಷ್ಟೇನೆ ಒಂದ್ ಕಾಲ್ ಕೆಜಿ, ಕಾಲ್ ಕೆಜಿ ಇಲ್ಲ ಸ್ನೇಹಿತರೆ, ಈ ತರ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಪ್ಯಾಕೆಟ್ ಎಲ್ಲ ಬರುತ್ತಲ್ವಾ, ಐವತ್ತು ಗ್ರಾಮ್ದು, ಆ ತರ ಇದ್ರಲ್ಲಿ ಹಾಕೊಂಡಿರುವಂತದ್ದು ಸ್ನೇಹಿತರೆ. ಇದನ್ನೆಲ್ಲ ಕಾಲ್ ಕೆಜಿ ತರ್ಬೇಕಂದ್ರೆ ಎಷ್ಟು ರೇಟ್ ಇದೆ ಗೊತ್ತಾ? ಹಾಗಾಗಿ ಸ್ನೇಹಿತರೆ ಒಂದು ಪ್ಯಾಕೆಟ್ ನೂರು ಗ್ರಾಮ್ದು ಬರುತ್ತಲ್ವಾ, ಅಷ್ಟು ಹಾಕೊಂಡಿರುವಂತದ್ದು. ನಂತರ ಇಲ್ಲಿ ಬಂದ್ಬಿಟ್ಟು ಸಾಸಿವೆ ಸ್ನೇಹಿತರೆ, ಇದನ್ನು ಅಷ್ಟೇನೆ ಒಂದ್ ಕಾಲ್ ಕೆಜಿಗಿಂತ ಕಡಿಮೆನೆ ಇದೆ ಸ್ನೇಹಿತರೆ. ಸಾಸಿವೆನೂ ಅಷ್ಟೇನೆ ಬೇಗ ಚಟಪಟ ಅಂತ ಫ್ರೈ ಆಗ್ಬಿಡುತ್ತೆ ಸ್ನೇಹಿತರೆ. ಕೆಲವೊಂದ್ ಏನ್ ಗೊತ್ತಾ, ಸಾಂಬಾರ್ ಪದಾರ್ಥಗಳಲ್ಲಿ ಸ್ನೇಹಿತರೆ ಮಸಾಲೆನ ಹುರಿಯೋ ಟೈಮಿಗೆ ಒಂದು ಕಹಿ ಬರುವಂತ ಒಂದು ಕಹಿ ಗುಣಗಳಿರುವಂತವಿರ್ತವೆ. ಹಾಗಾಗಿ ಆ ತರದ್ದೆಲ್ಲ ನೋಡ್ಕೊಂಡು ಹಾಕೊಳ್ಬೇಕು ಸ್ನೇಹಿತರೆ. ನೋಡಿ ಇದನ್ನು ಚೆನ್ನಾಗಿ ಫ್ರೈ ಆಗಿದೆ ಸ್ನೇಹಿತರೆ.
ಇದನ್ನು ತುಂಬಾನೇ ಚೆನ್ನಾಗಿ ಒಂಥರ ಅದು ಉರಿಯೋ ಟೈಮಿಗೆ ಇದೆಲ್ಲ ಮಸಾಲೆಗಳು ಉರಿತಿದ್ರೆ ಮನೆ ತುಂಬಾ ಘಮ ಘಮ ಅಂತ ಇರುತ್ತೆ ಸ್ನೇಹಿತರೆ, ಚಂದ ಇರುತ್ತೆ. ನಂತರ ಇಲ್ಲಿ ಚಕ್ಕೆ ಸ್ನೇಹಿತರೆ, ಚಕ್ಕೆನೂ ಅಷ್ಟೇನೆ ಕಾಲ್ ಕೆಜಿ ಎಲ್ಲ ಹಾಕೊಳಕ್ಕಾಗಲ್ಲ, ಯಾಕಂದ್ರೆ ಅಷ್ಟೆಲ್ಲ ಹಾಕೊಂಡ್ಬಿಟ್ರೆ ನಮಗೆ ಏನಿಲ್ಲ, ಎದೆಯಲ್ಲಿ ಗಂಟ್ಲಲ್ಲಿ ಎಲ್ಲ ಉರಿ ಹಾಕ್ತಾ ಇರುತ್ತೆ. ಹಾಗಾಗಿ ಇದನ್ನು ಒಂದು ನೂರು ಗ್ರಾಮ್ ಅಷ್ಟು ಇರ್ಬೋದು ಅಂತ ನಾನು ಅನ್ಕೊಳ್ತೀನಿ ಸ್ನೇಹಿತರೆ, ಒಂದು ಅಂದಾಜಿನ ಮೇಲೆ ಹಾಕಿರುವಂತದ್ದು ಸ್ನೇಹಿತರೆ. ಕಾಳುಗಳು ಬಂದ್ಬಿಟ್ಟು ಮಾತ್ರ ಕಾಲ್ ಕಾಲ್ ಕೆಜಿ ಹಾಕಿರುವಂತದ್ದು, ಉಳಿದಿದ್ದೆಲ್ಲ ಒಂದು ಅಂದಾಜ್ ಮೇಲೆ. ಏಲಕ್ಕಿ ಇನ್ನೊಂದ್ ಸ್ವಲ್ಪ ಹಾಕ್ಬೇಕಿತ್ತು, ಸ್ವಲ್ಪ ಇದ್ದಿದ್ರಿಂದ ಏಲಕ್ಕಿನ ಸ್ವಲ್ಪ ಹಾಕಿದ್ದೀನಿ, ಅದನ್ನು ಬಿಸಿ ಮಾಡಿ. ಮತ್ತೆ ಇದು ಬಂದ್ಬಿಟ್ಟು ಲವಂಗ ಸ್ನೇಹಿತರೆ, ಇದನ್ನು ಅಷ್ಟೇ, ಇದೆಲ್ಲ ಪ್ಯಾಕೆಟ್ ಬರುತ್ತೆ ನೋಡಿ, ನೂರು ಗ್ರಾಮು ಐವತ್ತು ಗ್ರಾಮ್ ಈ ತರ ಪ್ಯಾಕೆಟ್ ಬರುತ್ತಲ್ವಾ, ಆ ತರದ್ದು ಒಂದೊಂದು ಪ್ಯಾಕೆಟ್ ಅಲ್ಲಿ ಇರುವಂತದನ್ನ ಹಾಕಿರುವಂತದ್ದು ಸ್ನೇಹಿತರೆ. ಇದನ್ನು ಅಷ್ಟೇ ಹೆಚ್ಚಿಗೆ ಹಾಕೋದ್ರಿಂದ ತುಂಬಾನೇ ಎದೆಯಲ್ಲೆಲ್ಲ ಉರಿ ಆಗುತ್ತೆ, ಮತ್ತೆ ಅದ್ರದ್ದೇನೆ ಒಂಥರ ಇದು ಜಾಸ್ತಿ ಇದಾಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನೋಡ್ಕೊಂಡು ಹಾಕೊಳ್ಬೇಕು ಇದೆಲ್ಲನ. ನಂತರ ಮೆಣಸು, ಇದನ್ನ ಹಾಕೋದ್ರಿಂದ ಏನು ಇದಾಗಲ್ಲ, ಒಳ್ಳೇದು ಸ್ನೇಹಿತರೆ ಆರೋಗ್ಯಕ್ಕೆ. ಏನು ಗೊತ್ತಾ, ಇದ್ರಲ್ಲಿ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದಾಗಿರೋದ್ರಿಂದ ಖಾರದ ಅಂಶನೂ ಹೆಚ್ಚಿಗೆ ಇರುತ್ತೆ, ಆದ್ರೆ ಮಸಾಲ ಪದಾರ್ಥಕ್ಕೆ ತುಂಬಾನೇ ಚಂದ ಇರುತ್ತೆ ಸ್ನೇಹಿತರೆ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿ ಹಾಕೊಂಡಿದ್ದೀನಿ. ಹಾಗೇನೆ ಒಂದೆರಡು ಹಿಡಿಯುವಷ್ಟು ಸ್ನೇಹಿತರೆ ಅದು ಕರಿಬೇವು ನಮ್ಮದ್ರಲ್ಲೇ ಇತ್ತು, ಫ್ರೆಶ್ ಆಗಿರುವಂತ ಕರಿಬೇವು ನೋಡಿ ಎಷ್ಟು ಚಂದ ಇದೆ. ಅದನ್ನ ಸ್ವಲ್ಪ ಸಾಂಬಾರ ಹುರಿಯೋ ಟೈಮಿಗೆನೆ ತೆಗ್ದು ಮುಂಚೆನೆ ಇಟ್ಟಿದ್ವಲ್ವಾ, ಹಾಗಾಗಿ ಒಣಗಿತ್ತು, ಸ್ವಲ್ಪ ಫ್ರೈ ಮಾಡಿ ಹಾಕಿದ್ವಿ ಸ್ನೇಹಿತರೆ. ಇದೆಲ್ಲ ಇದೆಲ್ಲ ಆಗಿದ್ಮೇಲೆ ಅಕ್ಕಿ ಸ್ನೇಹಿತರೆ, ನಾನೇನು ಅಕ್ಕಿ ಬೇಡ ಬಿಡಮ್ಮ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಇಲ್ಲ ಒಂದ್ ಪಾವು ಅಕ್ಕಿ ಹಾಕ್ಬೇಕಂತ ಹೇಳ್ತಾ ಇದ್ದೆ ಎರಡು ಕೆ ಜಿಗೆ. ಹಾಗಾಗಿ ನಾನು ಸ್ವಲ್ಪ ಹಾಕಮ್ಮ ಸ್ವಲ್ಪ ಹಾಕಮ್ಮ ಅಂತ ಹೇಳ್ತಿದ್ದೆ. ಮೊದ್ಲೆಲ್ಲ ಅಕ್ಕಿ ಹಾಕರು ಸ್ನೇಹಿತರೆ, ಇವಾಗೆಲ್ಲ ಕೆಲವೊಬ್ರು ಹಾಕೋದಿಲ್ಲ. ಅಕ್ಕಿ ಹಾಕೋದ್ರಿಂದ ಸಾಂಬಾರೆಲ್ಲ ಗಟ್ಟಿ ಬರುತ್ತೆ, ಹಾಗೇನೆ ಒಂದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ಸ್ನೇಹಿತರೆ. ಅಕ್ಕಿ ಹಾಕ್ ಹಾಕ್ಲೇಬೇಕು ಸಾಂಬಾರ್ ಇದಕ್ಕೆ ಅಂತ ಹೇಳಿ ಕೆಲವೊಬ್ರು ಹಾಕೋದಿಲ್ಲ. ಏನಂದ್ರೆ ಅದು ಅಕ್ಕಿದೆಲ್ಲ ಈ ತರ ಇದು ಅನ್ನಿಸ್ತಾ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಇದು ಹಾಕೋದ್ರಿಂದ ಚಂದ ಇರುತ್ತೆ ಸಾಂಬಾರ್ ಪುಡಿ ಅಂತ ಹೇಳಿ ಮಾಡ್ತಾರೆ. ಯಾವ್ದು ಒಂದ್ ಇದಾಗ್ಲಿ ಸುಮ್ ಸುಮ್ನೆ ಯಾವ್ದು ಇದು ಮಾಡಿರಲ್ಲ ಸ್ನೇಹಿತರೆ. ಹಾಗಾಗಿ ಇಷ್ಟೆಲ್ಲ ಆಗಿದ ನಂತರದಲ್ಲಿ ಇಲ್ಲಿಗೆ ಕೊತ್ತಂಬರಿ ಕಾಳು ಹಾಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಹುರಿತಾ ಇದ್ದೀನಿ ಸ್ನೇಹಿತರೆ. ಕೊತ್ತಂಬರಿ ಕಾಳಲ್ಲಿ ಬಂದ್ಬಿಟ್ಟು ಹಸ್ರು ಕಾಳು ಬರುತ್ತಲ್ವಾ ಸ್ನೇಹಿತರೆ, ಆ ತರದನ್ನು ನಾವು ತಗೊಂಡ್ ಬರ್ಬೋದು, ಈ ತರದನ್ನು ತಗೊಂಡ್ ಬರ್ಬೋದು ಸ್ನೇಹಿತರೆ. ಅದೇ ಒಂದ್ಸಲ ಆ ತರ ತಗೊಂಡ್ ಬರ್ತೀವಿ, ಒಂದ್ಸಲ ಈ ತರ ಯಾವ್ದು ನಮ್ಗೆ ಅಂಗಡಿಯಲ್ಲಿ ಸಿಗುತ್ತಲ್ವಾ ಆ ತರದನ್ನ ತಗೊಂಡ್ ಬರ್ತೀವಿ ನೋಡಿ. ಇದನ್ನು ಅಷ್ಟೇನೆ ಕಡಿಮೆ ಉರಿಯಲ್ಲಿ ಸ್ವಲ್ಪ ಬೆಚ್ಚಗಾಗೋವರ್ಗುನು, ಅದನ್ನು ಒಂಬಣ್ಣ ಬರುತ್ತೆ, ಕೆಂಪಗೆ ಒಂಬಣ್ಣ ಬರೋವರ್ಗುನು ನಾವು ಫ್ರೈ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಬೇಕು. ಏನ್ ಕಾಳೆಲ್ಲ ಫ್ರೈ ಮಾಡಿ ಹಾಕೊಂಡಿರ್ತೀವಲ್ವಾ, ಅದ್ರ ಜೊತೆಗೇನೆ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಇದೆಲ್ಲ ಉರಿತಾ ಇರುವಾಗ ಎಷ್ಟು ಪರಿಮಳ ಬರ್ತಾ ಇರುತ್ತೆ ಗೊತ್ತಾ, ಘಮ ಘಮ ಅಂತ ಇರುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ನೋಡಿ ಇದು ಇಷ್ಟಿದೆ ಸ್ನೇಹಿತರೆ, ಕಾಳು ಈ ರೀತಿಯಾಗಿದೆ. ಚೀಲದಲ್ಲಿ ಎಲ್ಲ ಒಣಗಿಸ್ಬಿಟ್ಟು ಹಾಕಿಟ್ಟಿದ್ವಲ್ಲ, ಮತ್ತೆ ನಿಮ್ ಅದು ಗಾಳಿ ಆಡಿದ್ರೆ ಎಲ್ಲ ಅಂದ್ರೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಸ್ನೇಹಿತರೆ, ನಂತರ ಇನ್ನೊಂದೇನಂದ್ರೆ ಈ ಮಸಾಲ ಇದಕ್ ಬಂದ್ಬಿಟ್ಟು ಇನ್ನ ಜಾಕಾಯಿ, ಜಾಪತ್ರೆ ಆ ತರದ್ದೆಲ್ಲ ಹಾಕ್ತಾರೆ ಸ್ನೇಹಿತರೆ. ನೋಡಿ ಇಲ್ಲಿ ಹಸೆ ಮಸಾಲಕ್ಕೆ ಇದು ನಮ್ಮ ಎಲ್ಲ ಹಾಕ್ತಾ ಇದ್ದಾರೆ. ಚಕ್ಕೆ, ಕಡ್ಲೆ, ಹಾಗೇನೆ ಏಲಕ್ಕಿ ಇದೆಲ್ಲವನ್ನು ಹಾಕ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ನಾನು ಇಲ್ಲಿ ವಿಡಿಯೋ ಮಾಡ್ಕೊಳ್ತೇನೆ, ನಮ್ಮಮ್ಮ ಅಷ್ಟ್ರಲ್ಲಿ ಬೇಗ ಬೇಗ ಹಾಕ್ಬಿಡಾರ ಸ್ನೇಹಿತರೆ. ಅರಿಶಿನ ಎಲ್ಲದನ್ನು ಜಜ್ಜಿ ಇಟ್ಟಿದ್ರಲ್ವಾ, ಹಾಗಾಗಿ ನೋಡಿ ಇದೆಲ್ಲ ಹಾಕ್ತಾ ಇದ್ರೆ. ಸ್ವಲ್ಪ ಏಲಕ್ಕಿ ಇನ್ನೊಂದ್ ಸ್ವಲ್ಪ ಹಾಕ್ಬೇಕಾಗಿತ್ತು ಸ್ನೇಹಿತರೆ. ಏಲಕ್ಕಿ ಕಡಿಮೆ ಇದ್ದಿದ್ರಿಂದ ಇರ್ಲಿ, ನಾವು ಸಾಂಬಾರ್ ಮಾಡೋ ಟೈಮಿಗೆ ಹೇಗೂ ಹಾಕೊಳ್ತೀವಲ್ವಾ, ಹಾಗಾಗಿ ಹಾಕ್ತಾ ಇರುವಂತದ್ದು ಸ್ನೇಹಿತರೆ. ಜಾಕಾಯಿ, ಜಾಪತ್ರೆ ಇದೆಲ್ಲ ಏಲಕ್ಕಿ ಎಲ್ಲ ಬರುತ್ತಲ್ವಾ, ಆ ತರದ್ದೆಲ್ಲ ಸೇರಿಸ್ಕೊಳ್ತಾರೆ, ಅದನ್ನು ಚೆನ್ನಾಗಿರುತ್ತೆ ಸ್ನೇಹಿತರೆ. ಆದ್ರೆ ಇವಾಗಿನೊಂದು ಇದ್ರ ಪ್ರಕಾರ ಏನ್ ಹೇಳ್ತಾರೆ ಅಂದ್ರೆ, ಆ ತರದ್ದೆಲ್ಲ ಹೆಚ್ಚಿಗೆ ಅಂದ್ರೆ ಹೆಚ್ಚಿಗೆ ಮಸಾಲೆ ಎಲ್ಲ ತಿನ್ನೋದ್ರಿಂದ ಸ್ವಲ್ಪ ಆ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಇತಿ ಮಿತಿಯಲ್ಲಿ ಇರ್ಬೇಕು ಅನ್ನುವಂಥದ್ದು. ಆದ್ರೆ ಕೆಲವೊಬ್ರು ಇದು ಸ್ನೇಹಿತರೆ ಸ್ವಲ್ಪ ಸ್ವಲ್ಪ ಹಾಕಿ ಮಾಡೋದ್ರಿಂದಾನು ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ಇದು ಅನಾನಸು ಈ ತರದ್ದೆಲ್ಲ ಬರುತ್ತಲ್ವಾ ನೋಡಿ, ಅದೆಲ್ಲದನ್ನು ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿ ಸಾಂಬಾರಂತೂ ಸಖತ್ ಟೇಸ್ಟಿ ಆಗಿರುತ್ತೆ. ಯಾಕಂದ್ರೆ ಮೊನ್ನೆ ನಮ್ ತಂಗಿ ತಂದಿ ಸಾಂಬಾರ್ ಪುಡಿಯಲ್ಲಿ ಅಷ್ಟು ಚೆನ್ನಾಗಿರ್ತಿತ್ತು, ಅದು ಕೇಳೋದಿಕ್ಕೆ ಇದೆಲ್ಲ ಹಾಕ್ ಮಾಡ್ಸಿದ್ವಕ್ಕ ಅಂತ ಹೇಳ್ತಾ ಇದ್ರು.
ಹಾಗೆ ಇದು ಬಂದ್ಬಿಟ್ಟು ಹಸೆ ಸಾಂಬಾರಕ್ಕೆ ಸ್ನೇಹಿತರೆ. ಇಲ್ಲಿ ಒಂದು ಕೆ ಜಿ ತೊಗೊಂಡಿದ್ದೀನಿ. ಧನಿಯಾ ಕಾಳು ಒಂದು ಕೆ ಜಿ ಇದೆ. ಅದಕ್ಕೆ ನೋಡಿ ಇದಕ್ಕೆ ಚಕ್ಕೆ, ಲವಂಗ, ಹಾಗೆಯೇ ಮೆಣಸು ಇಷ್ಟು ಮೂರು ಇದೆ ಸ್ನೇಹಿತರೆ.
ಹಾಗಾಗಿ ಟೇಸ್ಟ್ ನೋಡಿದ್ನಲ್ವಾ, ಹಾಗಾಗಿ ಹೇಳಿದ್ದು ಸ್ನೇಹಿತರೆ. ಅದೆಲ್ಲ ಏನ್ ಹಾಕೋದಿಕ್ ಹೋಗ್ಲಿಲ್ಲ, ಹಾಗೇನೆ ಮಾಡಿದ್ದು ಸ್ನೇಹಿತರೆ. ಇದು ಬಂದ್ಬಿಟ್ಟು ಹೋದ್ ವರ್ಷ ಮಾಡಿದಂಥದ್ದು ಸ್ನೇಹಿತರೆ.
ಕಿತ್ತು ಒಣಗಿ ತಂದಿದ್ದಿತ್ತು.
ನಾನು ವಿಡಿಯೋ ಒಂದ್ಸಲ ಶೇರ್ ಮಾಡ್ಕೊಳ್ಳೋಣ ಅಂದೆ, ಮಾಡ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ.
ಹಾಗೇನೆ
ಹಾಕಿದ ಇದ್ರಾಗ.
ಹಾಗಾಗಿ ಹಾಗೇನೆ ಇತ್ತಲ್ಲ ವಿಡಿಯೋ, ನಿಮ್
ಹುರ್ದಾಕ್ಬೇಕಿತ್ತ ಸ್ನೇಹಿತರೆ ಏಲಕ್ಕಿನ?
ಇಲ್ಲ,
ಜೊತೆ ಶೇರ್
ಹಸೆದೆ
ಎಲ್ಲ ಹಸಿವೆ ಹಾಕೋದು ಒಬ್ಬೊಬ್ಬರು.
ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಇದಕ್ಕೆಲ್ಲ ಏಲಕ್ಕಿ, ಹಾಗೇನೆ ಚಕ್ಕೆ,
ಅಲ್ಲ, ಅದಕ್ಕೆ ಹುರ್ದಾಕ್ಬೇಕಿತ್ತ?
ಹ್ಞೂ,
ಲವಂಗ, ಗಸಗಸೆ
ಹಂಗೆ ಹಾಕ್ತೆ, ಹಂಗೆ ಹಾಕ್ತೆ.
ಏನಾಗಲ್ಲ, ಹಾಕಿಲ್ಲ ಹಾಗೆ.
ಇದೆಲ್ಲದನ್ನು ಹಾಕೊಳ್ತಾ ಇದೀನಿ ನೋಡಿ.
ಗಸಗಸೆ
ಹ್ಞೂ.
ಹಸಿ ಸಾಂಬಾರಕ್ಕೂ ಅಷ್ಟೇನೆ, ಕೆಲವೊಬ್ರು ಏನ್ ಮಾಡ್ತಾರೆ ಗೊತ್ತಾ, ಸ್ವಲ್ಪ ಲೈಟ್ ಆಗಿ ಬಿಸಿ ಮಾಡ್ತಾ ಇರ್ತಾರೆ ಧನಿಯಾ ಕಾಳನ್ನ ಸ್ನೇಹಿತರೆ, ಕೊತ್ತಂಬರಿ ಕಾಳನ್ನ. ಕೆಲವೊಬ್ರು ಬಿಸ್ ಬಿಸ್ಲಿಗೆ ಇಟ್ಟು ಬಿಡ್ತಾರೆ, ಬಿಸ್ಲಿಗಿಟ್ಟು ಹಾಗೇನೆ ಹಸಿದೆ ಹಾಕಿಸ್ಕೊಂಡ್ ಬರ್ತಾರೆ. ಏನಂದ್ರೆ ಹಸಿ ಸಾಂಬಾರಕ್ಕೆ ಅದೇ ರೀತಿಯಾಗಿ ಮಾಡ್ಬೇಕು ಅಂತ ಹೇಳಿ. ಹಾಗೇನೆ ನೋಡಿ ಕಡ್ಲೆ ಎಲ್ಲದನ್ನು ಮಿಕ್ಸ್ ಮಾಡ್ಬಿಟ್ಟು ಇದನ್ನು ಅಷ್ಟೇನೆ.
ಇನ್ನೇನು ಅಡುಗೆ ಮಾಡುವಾಗಲೂ ಹಾಕ್ಕಂತಿರ್ತೀವಲ್ಲ, ಹಾಗಾಗಿ.
ನಾನೇನಂದ್ರೆ ಸ್ವಲ್ಪ ತುಂಬಾ ದಿನವರೆಗೂ ಇಟ್ಕೊಳ್ಳೋದಲ್ವಾ, ಹಾಗಾಗಿ ಸ್ವಲ್ಪ ಇದು ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಿರ್ತೀನಿ ಅಷ್ಟೇ.
ನಾನು ಸಣ್ಣಗೆ ಮಾಡ್ತೇನೆ.
ಹಾಗೇನೆ ನೋಡಿ ಇಲ್ಲಿ ಅರ್ಶಿನ, ಅರ್ಶಿಣನ
ಅರ್ಷದ ನಮ್ಮ ಮನ್ಯಾಗ
ಸಂಬಂಧ
ಸ್ವಲ್ಪ ಈ ರೀತಿಯಾಗಿ ಜಜ್ಜಿ ಇದು ಮಾಡ್ಕೊಡ್ಬೇಕು ಸ್ನೇಹಿತರೆ.
ಬನ್ನಿ ಏನ್ ಮಾಡ್ತಾನೆ ಅದನ್ನೇ ಅರ್ಶಿನ ಏನು ತಂದಿದೆ.
ಯಾಕಂದ್ರೆ ಆ ತರನೇ ಕೊಂಬೆಲ್ಲ ಅರಿಶಿನ ಕೊಂಬೆ ಹೇಗಿರುತ್ತೆ ಹಾಗೇನೆ ಹಾಕೋದಿಕ್ಕೆ ಆಗೋದಿಲ್ಲ, ಅದನ್ನು ಮಿಷಿನ್ ಅಲ್ಲಿ ಇದಾಗ್ಬೇಕಲ್ವಾ.
ಎರಡು ಸಾವಿರ ಇದು ಸೊಪ್ಪಿಂದು ಎಲ್ಲ ಎತ್ಕೊಂಡೈತೆ ಖಾಲಿ ಬಂದಲ್ಲ.
ಹಾಗಾಗಿ ಇಲ್ಲಿ ಗುಲ್ಬರ್ಗ ಸೈಡ್ ಬಂದ್ಬಿಟ್ಟು ಏನಂದ್ರೆ ಮಿಷಿನ್ಗೆಲ್ಲ ಇದು ಮಾಡಲ್ಲ ಸ್ನೇಹಿತರೆ.
ಅರ್ಶಿನ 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 ಐತೆ.
ಹ್ಞೂ ಹ್ಞೂ.
ಹ್ಞೂ, ಕೊಡಪ್ಪ, ಬಿಸ್ಲಿಗಿಟ್ಟು ಬಾ ತಗೊಂಡೋಗಿ.
ಇದು ಕುಟ್ಟೋದಿರುತ್ತಲ್ವ ಒರಳು, ಆ ತರ ಮಿಷಿನ್ ಅಲ್ಲಿ ಇದನ್ ಮಾಡುವಂಥದ್ದು.
ನೋಡಪ್ಪ, ಎರಡು ಸಲ.
ನಮ್ಮೂರ್ ಕಡೆ ಏನಂದ್ರೆ ಇದ್ ರಾಗಿ ಹಿಟ್ಟು ಗೋಧಿ ಹಿಟ್ಟೆಲ್ಲ ಯಾವ ರೀತಿ ಹಾಕ್ತಾರೋ ಅದೇ ತರದ ಮಿಷಿನ್ ಅಲ್ಲೇ ಸಾಂಬಾರ್ ಪುಡಿ, ಖಾರದ
ಏನು ಏನು?
ಇದು ಖಾರದ ಪುಡಿ ಬಂದು ಸ್ನೇಹಿತರೆ ಒಂದೂವರೆ ಕೆ ಜಿ ಇದೆ ಸ್ನೇಹಿತರೆ.
ಪುಡಿ ಎಲ್ಲ ಮಾಡುವಂಥದ್ದು. ನಂತರ ನೋಡಿ ಖಾರದ ಪುಡಿ ಎಷ್ಟು ಖಾರ ಇದೆ ಸ್ನೇಹಿತರೆ.
ಒಂದೂವರೆ ಕೆ ಜಿ ಮೆಣಸಿನ್ಕಾಯಿ ನಿಮ್ಮ ಮುಂದೆ ಹೇಳಿದ್ನಲ್ವಾ, ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆಯೇ ಒಂದು ಅರ್ಧ ಕೆ ಜಿ ಗುಂಟೂರು ಮೆಣಸಿನ್ಕಾಯಿ.
ತುಂಬಾ ಖಾರ ಆಗಿದೆ ಅಂತಾನೆ ಹೇಳ್ಬೋದು. ಗುಂಟೂರು ಮೆಣಸಿನ್ಕಾಯಿ ಸಖತ್ ಖಾರ ಇದೆ ಸ್ನೇಹಿತರೆ. ಬ್ಯಾಡಗಿ ಮೆಣಸಿ ಹಾಕ್ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಲರು ಸೂಪರ್ ಆಗಿದೆ.
ಗುಂಟೂರು ಮೆಣಸಿನ್ಕಾಯಿ ಒಂದು ಕೆ ಜಿ ಹಾಕ್ಬಿಟ್ರೆ ತುಂಬಾ ಖಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಅರ್ಧ ಕೆ ಜಿ ಹಾಕ್ಸಿದ್ದೀವಿ, ಖಾರ ಬೇಕಂತ ಹೇಳಿ.
ಸಾಂಬಾರ್ ಮಾಡ್ತಾ ಇದೀನಲ್ವಾ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ.
ಸ್ವಲ್ಪ ಖಾರ ತಿಂತೀವಲ್ಲ ಸ್ನೇಹಿತರೆ, ಹಾಗಾಗಿ ನೋಡಿ ಎಷ್ಟು ಕೆಂಪಿದೆ, ಕಲರ್ ಇದೆ ಅಲ್ಲ ಸ್ನೇಹಿತರೆ, ಸಾಕಾಗುತ್ತೆ ಸ್ನೇಹಿತರೆ ನಮಗೆ.
ಒಂದೂವರೆ ಕೆ ಜಿದು ಮೆಣಸಿನ್ಕಾಯ್ದು ಪುಡಿ ಇಷ್ಟು ಬಂದಿದೆ. ನಾನು ಆಲ್ರೆಡಿ ಡಬ್ಬಿಯಲ್ಲಿ ಹಾಕಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಸಾಂಬಾರ್ ಪುಡಿನೂ ಅಷ್ಟೇನೆ, ಹಾಗೇನೆ ಖಾರದ ಪುಡಿನೂ ಅಷ್ಟೇನೆ.
ಅಲ್ಲಿ ನಮ್ಮೂರ ಕಡೆ ಏನಂದರೆ ಮಿಷಿನಲ್ಲಿ ಹಾಕ್ತಾರೆ ಸ್ನೇಹಿತರೆ, ಈ ಕಡೆ ಬಂದ್ಬಿಟ್ಟು ಕುಟ್ಟುತ್ತಾರೆ ಸ್ನೇಹಿತರೆ.
ಊರಿಂದ ಬಂದ್ಮೇಲೆ ಎಲ್ಲ ಡಬ್ಬಿಗಳೆಲ್ಲ ತೊಳೆದು ಸ್ವಲ್ಪ ಸ್ವಲ್ಪ ಇತ್ತಲ್ವಾ, ಅದನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಪುಡಿಯನ್ನ ಹಾಕಿಟ್ಕೊಂಡಿದ್ದೀನಿ.
ಆ ಥರ ಇಲ್ಲಿ ಬಂದ್ಬಿಟ್ಟು ಚೆನ್ನಾಗಿರುತ್ತೆ, ಅದನ್ನು ಚೆನ್ನಾಗಿರುತ್ತೆ, ಇದನ್ನು ಚೆನ್ನಾಗಿರುತ್ತೆ, ಎಲ್ಲದೂ ಚೆನ್ನಾಗಿರುತ್ತೆ ಸ್ನೇಹಿತರೆ, ಯಾವ್ದು ಚೆನ್ನಾಗಿರಲ್ಲ.
ಈ ರೀತಿಯಾಗಿದೆ ಖಾರದ ಪುಡಿ ಸ್ನೇಹಿತರೆ. ನೀವು ಯಾರಾದ್ರೂ ಮಾಡುವಂಥವ್ರು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗ್ಲೂ ನನ್ಗೂ ಏನಷ್ಟು ಗೊತ್ತಿರಲಿಲ್ಲ, ಕೆಲವು ತಿಳ್ಕೊಳ್ಳೋದು ಹೀಗೇನೆ ಮಾಡುವಂಥದ್ದು ಸ್ನೇಹಿತರೆ.
ಹಾಗೆಯೇ ಇಷ್ಟಿದೆ. ಪ್ರತಿ ವರ್ಷ ಒಂದೆರಡು ವರ್ಷ ಅಮ್ಮಂಗೆ ಇಲ್ಲಿಂದನೇ ಖಾರದ ಪುಡಿ ಎಲ್ಲ ಕೊಟ್ಟು ಕಳಿಸ್ತಾ ಇದ್ರೆ, ಈ ಸಲ ನಮ್ಮ ಅಮ್ಮನೇ ಇಲ್ಲಿಂದನೇ ಮಾಡ್ಕೊಂಡು ಹೋಗು ಅಂತೇಳಿ ಇದನ್ನು ಮಾಡಿದ್ರು.
ಮುಂಚೆ ಎಲ್ಲ ಅಮ್ಮಂಗೆ ಹುಷಾರಿರೋವರೆಗೂ ಚೆನ್ನಾಗಿ ಮಾಡಿ ಕಳ್ಸೋರು ಸ್ನೇಹಿತರೆ. ಆದ್ರೆ ಇವಾಗ ಹುಷಾರಿಲ್ಲದೆ ಇರೋ ಕಾರಣದಿಂದ ಅಮ್ಮನ್ಗೂ ಸ್ವಲ್ಪ ಹೊತ್ತು ತುಂಬಾ ಕುತ್ಕೊಳ್ಳೋಕೆ ಎಲ್ಲ ಕಷ್ಟ.
ಹಾಗಾಗಿ ಊರಿಗೆ ಹೋದಾಗೆ ನನಗೂ ಎಷ್ಟು ಹಾಕ್ಬೇಕು ಏನಂತ ಗೊತ್ತಾಗಲ್ಲಲ್ಲ ಸ್ನೇಹಿತರೆ.
ಹಾಗಾಗಿ ಇನ್ನಾದ್ರೂ ನಾವು ಕಲ್ತ್ಕೊಳ್ಬೇಕಲ್ವಾ ಸ್ನೇಹಿತರೆ.
ಹಾಗಾಗಿ ನಂತರ ಇದು ಬಂದ್ಬಿಟ್ಟು ಹಸಿ ಸಾಂಬಾರು ಸ್ನೇಹಿತರೆ, ಸಾಂಬಾರು ಪುಡಿ.
ಹಾಗಾಗಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈಗ ಒಂದು ಮೂರ್ ನಾಲ್ಕು ವರ್ಷದಿಂದ ನಾನೇ ಇದನ್ನ ಮಾಡ್ಕೊಳ್ತಾ ಇರೋದು.
ಸಾಂಬಾರು ಅಂದರೆ ಮತ್ತೇನೇನೋ ಅನ್ಕೋಬೇಡಿ ನೀವು.
ಮುಂಚೆ ಎಲ್ಲ ಅಮ್ಮನೇ ಮಾಡಿ ಕಳ್ಸೋರು. ನಂತರ ನೋಡಿ ಇಲ್ಲಿ ಮಸಾಲಾ ಪುಡಿ ಸ್ನೇಹಿತರೆ.
ಇದು ಬಂದ್ಬಿಟ್ಟು ಒಂದು ಕೆ ಜಿ ಇದೆ ಹಸಿ ಸಾಂಬಾರು ಪುಡಿ ಸ್ನೇಹಿತರೆ. ಇದು ಇದು ಬಂದ್ಬಿಟ್ಟು ಹುರಿದಿರುವಂಥದ್ದು ಸ್ನೇಹಿತರೆ.
ಇದು ಬಂದ್ಬಿಟ್ಟೆಲ್ಲ ಇದನ್ನ ಹಾಕಿರುವಂತದ್ದು ಹಸಿದು. ಇದು ಬಿಸಿ ಸಾಂಬಾರ್ ಪುಡಿ ಸ್ನೇಹಿತರೆ.
ಇದಕ್ಕೆಲ್ಲ ಕಾಳುಗಳು ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಈ ರೀತಿಯಾಗಿದೆ.
ಹಸಿದು ಬಿಸಿದು ಅಂತ ಹೇಳ್ತೀವಿ ನಮ್ ಕಡೆ ಬಂದ್ಬಿಟ್ಟು.
ಅದನ್ನ ಹೆಚ್ಚಿಗೆ ಎರಡು ಕೆ ಜಿ ಸ್ನೇಹಿತರೆ.
ಆ ಕಾಳು ಸಾಂಬಾರ್ಗೆ ಹಾಗೇನೆ ನಾನ್ ವೆಜ್ಜಿಗೆಲ್ಲ ಹಸಿದು ಹಾಕಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ಕಾಳುಗಳು ಬಂದ್ಬಿಟ್ಟು ಎಲ್ಲ ಕಾಲು ಕಾಲು ಕೆ ಜಿ ಹಾಕಿರುವಂಥದ್ದು, ಹಾಗಾಗಿ ಹೆಚ್ಚಿಗೆನೆ ಬರುತ್ತೆ ಸ್ನೇಹಿತರೆ.
ಇದು ಬಂದ್ಬಿಟ್ಟು ಪಲ್ಯಕ್ಕೆ, ಸಾಂಬಾರ್ಗೆ ಎಲ್ಲದಕ್ಕೂ ಹಾಕುವಂಥದ್ದು.
ಇದು ನಮಗೆ ಒಂದು ವರ್ಷಕ್ಕಿಂತ ಜಾಸ್ತಿನೇ ಬರುತ್ತೆ, ಒಂದು ವರ್ಷ ಅಂತೇನಿಲ್ಲ, ಒಂದೂವರೆ ವರ್ಷದವರೆಗೂ ಬರುತ್ತೆ.
ನಮಗ್ ಬಂದ್ಬಿಟ್ಟು ಒಂದೂವರೆ ವರ್ಷದ್ದು ಮೇಲ್ಗಡೆ ಆಗುತ್ತೆ ಸ್ನೇಹಿತರೆ, ಒಂದು ವರ್ಷದ ಮೇಲೇನೆ ಆಗುತ್ತೆ ಅಂತಾನೆ ಹೇಳ್ಬೋದು.
ಜಾಸ್ತಿ ನಾವು ಬಂದ್ಬಿಟ್ಟು ಸೊಪ್ಪಿನ ಸಾರು, ಬಸ್ಸಾರು ಹೆಚ್ಚಿಗೆ ಈ ರೀತಿ ಮಾಡ್ತಿರ್ತೀವಲ್ವ, ಹಾಗಾಗಿ ಅಷ್ಟೇನು ಇದಾಗಲ್ಲ.
ಖಾರದ ಪುಡಿ ಮಾತ್ರ ಸ್ವಲ್ಪ ಕಮ್ಮಿ ಬರುತ್ತೆ ಸ್ನೇಹಿತರೆ. ಒಂದ್ ಎರಡು ಕೆ ಜಿ ಖಾರದ ಪುಡಿ ಮಾಡಿಸೋದು ಅಂತ ಸ್ವಲ್ಪ ಅಮ್ಮ ಕೊಟ್ಟು ನಾನು ಇದನ್ ಮಾಡ್ಕೊಳ್ತಾ ಇದ್ದೆ.
ಅಂದರೆ ಏನಂದ್ರೆ ಸ್ನೇಹಿತರೆ,
ಆದ್ರೆ ಈ ಸಲ ನಾನ್ ಮಾಡಿಸ್ಕೊಳ್ತೀನಿ ನೀನ್ ತಗೊಂಡೋಗು ಅಂತೇಳಿ ಅಮ್ಮ ಮುಂಚೆನೆ ಮಾಡಿಸ್ಕೊಂಡಿದ್ರಿಂದ ನನ್ನನ್ನು ಸಪ್ರೇಟ್ ಮಾಡಿಸ್ಕೊಂಡ್ ಬಂದಿದ್ದೀನಿ.
ಈ ಪಲ್ಯಗಳೆಲ್ಲ ಮಾಡ್ತೀನಲ್ಲ ಸ್ನೇಹಿತರೆ, ಅವಾಗ ಹಾಕ್ತೀನಲ್ವ, ಹಾಗಾಗಿ ಹೆಚ್ಚಿಗೆ ಖರ್ಚಾಗುತ್ತೆ.
ನೋಡೋಣ ಸ್ನೇಹಿತರೆ, ಇವಾಗ ಒಂದೂವರೆ ಕೆ ಜಿದು ಹಾಕ್ಸಿದ್ದೀನಲ್ವಾ, ಎಷ್ಟು ದಿನ ಬರುತ್ತೆ ಏನು ಅನ್ನೋಂಥದ್ದು ಗೊತ್ತಾಗುತ್ತೆ ಸ್ನೇಹಿತರೆ.
ಅಷ್ಟು ಬಿಟ್ಟರೆ ಇನ್ನೇನು ಸಾಂಬಾರಿಗೆಲ್ಲ ಏನು ಸ್ವಲ್ಪ ಸ್ವಲ್ಪ ಹಾಕಿರ್ತೀವಿ ಅಷ್ಟೇ ಸ್ನೇಹಿತರೆ.
ಹಾಗಾಗಿ ಹಾಗೇನೆ ಸಾಂಬಾರ್ ಪುಡಿ ಎಲ್ಲ ಏನಂದ್ರೆ ಮಿಷಿನ್ಗೆ ಹಾಕಿಸ್ಕೊಂಡ್ ಬಂದ್ಮೇಲೆ ಧನಿಯಾ ಕಾಳೆಲ್ಲ ಎಷ್ಟು ಪರಿಮಳ ಬರ್ತಾ ಇರೋದು ಗೊತ್ತಾ, ಮನೆಯೆಲ್ಲ ತುಂಬಾನೇ ಘಮ ಘಮ ಅಂತ ಇರುತ್ತೆ ಸ್ನೇಹಿತರೆ.
ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ನೀವು ಯಾವ ರೀತಿ ಮಾಡ್ತೀರಾ ತಿಳಿಸಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯನೂ ತಿಳಿಸಿ, ನೀವೆಲ್ಲ ಹೇಗ್ ಮಾಡ್ತೀರಾ ಹೇಗೆ ಅಂತೇಳಿ ತಿಳಿಸಿ.
ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ.